ಜೈದ್ ಖಾನ್ ಮಂಗಳೂರಿಗೆ ಹೋಗಿದ್ರಂತೆ ಯಾವ್ದೋ ಒಂದು ಇವೆಂಟಿಗೆ. ಅಲ್ಲಿ ಮಂಗಳೂರು ಜನಗಳಿಗೆ ಕನ್ನಡ ಮಾತಾಡಕ್ ಹೇಳಿದ್ರಂತೆ. ಕನ್ನಡ ಮಾತಾಡಲ್ಲ ಅಂತ ಯಾರು ಹೇಳಿದ್ರು ನಿಮ್ಗೆ? ನಾನು ಮಂಗಳೂರಿನವ, ಮಂಗಳೂರಿನಲ್ಲಿ ಹುಟ್ಟಿ ಬೆಳೆಯೋದು, ನಾನು ಕನ್ನಡ ಮೀಡಿಯಂ ಕಲ್ತಿರೋದು. ಸಾರಾ ಸಗಟಾಗಿ ಸಲೀಸಾಗಿ ಕನ್ನಡ ಮಾತಾಡ್ತೇನೆ, ಕನ್ನಡ ಓದಕ್ ಬರುತ್ತೆ ನನಗೆ. ನಮ್ಮ ಮನೇಲಿರುವ ಈಗಿನ ಜನರೇಷನ್ ಮಕ್ಕಳೆಲ್ಲ ಈಗ ಇಂಗ್ಲಿಷ್ ಮೀಡಿಯಂ ಹೋಗ್ತಾರೆ. ಆದ್ರೂ ನಾವು ಮನೇಲಿ ಕನ್ನಡ ಮಾತಾಡ್ತೀವಿ. ಯಾಕಂದ್ರೆ ಇಂಗ್ಲಿಷ್ ಮೀಡಿಯಂ ಹೋಗುವ ಮಕ್ಕಳಿಗೆ ಕನ್ನಡ ಸರಿಯಾಗಿ ಬರಲ್ಲ, ಕನ್ನಡನೇ ಮಾತಾಡ್ತೀವಿ. ಮಂಗಳೂರು ಮುಸ್ಲಿಮರಿಗೆ ಬ್ಯಾರಿ ಭಾಷೆ ಬರುತ್ತೆ, ಕನ್ನಡ ಭಾಷೆ ಬರುತ್ತೆ, ತುಳು ಭಾಷೆ ಬರುತ್ತೆ. ಮಂಗಳೂರು ಕ್ರಿಶ್ಚಿಯನರಿಗೆ ಕೊಂಕಣಿ ಭಾಷೆ ಬರುತ್ತೆ, ಕನ್ನಡ ಭಾಷೆ ಬರುತ್ತೆ, ತುಳು ಭಾಷೆ ಬರುತ್ತೆ.
ಹಿಂದೆ ಒಂದು ಸಾಮ್ರಾಜ್ಯ ಕಟ್ಕೊಂಡು, ಗುಂಪು ಕಟ್ಕೊಂಡು ನೀವು ತುಳು ಮಾತಾಡ್ತಿದ್ರಲ್ಲ, ಅದೇ ಹಾಗೆ ನಾನೊಬ್ಬ ಮುಸ್ಲಿಮ ಗುಂಪು ಕಟ್ಕೊಂಡು ನನ್ನ ಮದರ್ ಟಂಗ್ ಉರ್ದು ಅಂತ ಮಾತಾಡ ಶುರು ಮಾಡಿದ್ರೆ.
ನಿಮ್ ಬೆಂಗಳೂರು ಮುಸ್ಲಿಮರು ಕನ್ನಡ ಮಾತಾಡ್ತಾರಾ? ಒಂದ್ ರೌಂಡ್ ಹೊಡಿರಿ ನಿಮ್ಮ ಏರಿಯಾಗಳಿಗೆ, ಕನ್ನಡ ಮಾತಾಡ್ತಾರಾ ನೋಡಿ. ಕನ್ನಡ ಮಾತಾಡೋದು ಬಿಡಿ, ಶಾಪ್ಗಳೆಲ್ಲ ಕನ್ನಡ ಬೋರ್ಡ್ ಇದೆಯಾ? ಎಲ್ಲ ಹಿಂದಿ ಬೋರ್ಡ್ ಇದೆಯಲ್ಲ, ಯಾವಾಗ ನೀವು ಮಾತಾಡಿಲ್ಲ? ಯಾಕೆ ಮಾತಾಡಿಲ್ಲ? ಯಾಕೆ ನಿಮ್ಮ ಅಪ್ಪ ಜಮೀರ್ ಅಹಮದ್ ಅವರು ಕನ್ನಡ ಮಾತಾಡ್ತಾರಾ? ಮುಸ್ಲಿಂ ಏರಿಯಾಕ್ಕೆ ಹೋದ್ರೆ, ಮುಸ್ಲಿಂ ಏರಿಯಾಕ್ಕೆ ಹೋದಿರುವ ವಿಡಿಯೋಗಳನ್ನ ನೋಡಿದೀವಿ ನಾವು, ಎಲ್ಲ ಹಿಂದಿಯಲ್ಲಿ ಉರ್ದು ಅಲ್ಲಿ ಮಾತಾಡ್ತಾರಲ್ಲ. ಯಾಕೆ ನಿಮ್ಮ ಅಪ್ಪನಿಗೆ ನೀವು ಹೇಳಿಲ್ವಾ, ಇದು ಕರ್ನಾಟಕಪ್ಪ, ಇಲ್ಲಿ ಕನ್ನಡನೇ ಮಾತಾಡೋಣ, ಹಿಂದೂಗಳಾಗ್ಲಿ ಮುಸ್ಲಿಮರಾಗ್ಲಿ ಎಲ್ಲರ ಜೊತೆ ಕನ್ನಡನೇ ಮಾತಾಡೋಣ ಅಂತ ನೀವು ಹೇಳಿಲ್ವಾ? ಹೌದು, ಮತ್ತೆ ಈ ಉರ್ದು ಶಾಲೆಗಳು ಏನಕ್ಕೆ ಬೇಕು ಕರ್ನಾಟಕದಲ್ಲಿ? ಉರ್ದು ಶಾಲೆಗಳು ಬೇಕಾ? ಬಂದ್ ಮಾಡಿಸಿ ಅದನ್ನ. ಕೇಳ್ಬೇಕಿತ್ತಲ್ವಾ? ಕನ್ನಡದ ಮೇಲೆ ಬಹಳ ಪ್ರೀತಿ ಇದೆ ನಿಮ್ಗೆ. ನಿಮ್ ಮನೇಲಿ ಯಾವ ಭಾಷೆ ಮಾತಾಡ್ತೀರಾ ನೀವು? ಹಿಂದಿ ತಾನೇ, ಉರ್ದು ತಾನೇ, ಕನ್ನಡ ಮಾತಾಡ್ತೀರಾ? ಆಮೇಲೆ ಏನು ಮಂಗಳೂರಿನವ್ರು ಯಾರೋ ನಿಮ್ಗೆ ಧಮಕಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ, ಸಿನಿಮಾ ರಿಲೀಸ್ ಮಾಡಕ್ ಬಿಡಲ್ಲ ಅಂತ ಹೇಳಿ. ಏನ್ ನಿಮ್ ಸಿನಿಮಾಕ್ಕೆ ನೂಕು ನುಗ್ಗಲು ಎಲ್ಲಾ ಕಡೆ, ಟಿಕೆಟ್ ಸಿಗ್ತಾ ಇಲ್ಲ. ಬಾ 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 ಬಾ. ಮಂಗಳೂರು ಕಲೆಕ್ಷನ್ ಬೇಡ ಅಂತ ಹೇಳಿದ್ರಂತೆ ಅಲ್ಲ, ಮಂಗಳೂರು ಕಲೆಕ್ಷನ್ ಬಿಟ್ಟಾಕಿ ಬೆಂಗಳೂರಿನಲ್ಲಿ ಕಲೆಕ್ಷನ್ ಮಾಡ್ರಿ. ಎಷ್ಟ್ ಕಲೆಕ್ಷನ್ ಆಗುತ್ತೆ ನಿಮ್ ಸಿನಿಮಾಗಳಿಗೆ? ಲಾಸ್ಟ್ ಸಿನಿಮಾಕ್ಕೆ ಎಷ್ಟು ಕಲೆಕ್ಷನ್ ಆಗಿದೆ? ಎಷ್ಟು ಜನ ನೋಡಿದಾರೆ ನಿಮ್ ಸಿನಿಮಾನ? ಕನ್ನಡದ ಆ ಈ ಓದಕ್ ಬರುತ್ತಾ ನಿಮ್ಗೆ? ಮಂಗಳೂರಿನವ್ರ ಜೊತೆ ಕಾಂಪೀಟ್ ಮಾಡ್ತೀರಾ? ಒಂದ್ ಪ್ಯಾರಾಗ್ರಾಫ್ ಕನ್ನಡದಲ್ಲಿ ಬರೆದಿರುವಂತ ಡೈಲಾಗ್ ನೀವು ಓದಿ ಹೇಳ್ತೀರಾ? ಕನ್ನಡದ ಎಷ್ಟು ಸಾಂಗ್ಗಳು ಗೊತ್ತಿದೆ ನಮ್ಗೆ? ಎಲ್ಲಾ ಕನ್ನಡ ಸಾಂಗ್ಗಳು ಗೊತ್ತಿದೆ. 70, 80, 90s ನ ಎಲ್ಲಾ ಸಾಂಗ್ಗಳು ನಮ್ಗೆ ಗೊತ್ತಿದೆ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ನಾಗ್, ಪ್ರಭಾಕರ್, ಅನಂತ್ ನಾಗ್, ಲಕ್ಷ್ಮಿ, ಆರ್ತಿ, ಕಲ್ಪನಾ, ಮಂಜುಳಾ, ಎಲ್ಲ ಸಿನಿಮಾ ಇಂಡಸ್ಟ್ರಿನ ಅರ್ಧ ಕುಡಿದೀವಿ ನಾವು. ನಿಮ್ ಜೊತೆ ಮಂಗಳೂರು ಹುಡುಗಿ ಸೋನಲ್ ಮೊಂತೇರ ಕೆಲಸ ಮಾಡಿದ್ರಲ್ಲ ಕ್ರಿಶ್ಚಿಯನ್ ಅವರು, ಅವ್ರು ಕೊಂಕಣಿನೂ ಬರುತ್ತೆ, ಕನ್ನಡನೂ ಬರುತ್ತೆ, ತುಳುನು ಬರುತ್ತೆ. ನಿಮ್ ಜೊತೆ ಯಾವ ಭಾಷೆಯಲ್ಲಿ ಮಾತಾಡಿದ್ದಾರೆ? ಕನ್ನಡದಲ್ಲಿ ತಾನೇ ಮಾತಾಡಿದ್ದಾರೆ. ಕುಂಟನಿಗೆ ಎಂಟು ಬುದ್ಧಿ ಅಂತ ಡೈಲಾಗ್ ಇದೆ, ಹಂಗೆ 4 ಫೂಟ್ ಇರುವ ನೀವು ಬಾಲಿವುಡ್ಗೆ ಹೋಗಿ ಅವಕಾಶ ಗಿಟ್ಟಿಸ್ಲಿಕ್ಕೆ ಪ್ರಯತ್ನ ಪಟ್ರಿ. ನಾನು ಇನ್ವೆಸ್ಟ್ ಮಾಡ್ತೇನೆ, ನನ್ನನ್ನು ಹೀರೋ ಮಾಡಿ ಅಂತೇಳಿ. ಯಾರು ಸೊಪ್ಪು ಹಾಕಿಲ್ಲ. <laughs> ಅಲ್ಲಿಂದ ವಾಪಸ್ ಮತ್ತೆ ಕರ್ನಾಟಕ ನೆನಪಾಯ್ತು. ಹೋದ್ ಸಲ ಸಿನಿಮಾ ರಿಲೀಸ್ ಆದಾಗ ದರ್ಶನ್ ಹಿಂದೆ ಹಿಂದೆ ಸುತ್ತಾ ಇದ್ರಿ, ಸಿನಿಮಾ ಹಿಟ್ ಆಗ್ಲಿ ಅಂತ ಹೇಳಿ. ಅದು ವರ್ಕೌಟ್ ಆಗಿಲ್ಲ. ಈಗ ಕನ್ನಡದ ಹೆಸರಲ್ಲಿ ರೋಲ್ ಕಾಲ್ ಮಾಡಿ ಕನ್ನಡಿಗರನ್ನು ಮಂಗೆ ಮಾಡಿ ಸಿನಿಮಾ ಹಿಟ್ ಮಾಡುವಂತನ ಯಾರು ದಡ್ರಿಲ್ಲ, ಗೊತ್ತಾಯ್ತಾ? ಸುಮ್ನೆ ಬೊಗಳೆ ಬಿಡೋದಲ್ಲ, ಕರಪ್ಷನ್ ಮಾಡಿದ ದುಡ್ಡಿದೆ ಅಪ್ಪನ ಹತ್ರ, ಅದರಲ್ಲಿ ನೀವು ಸಿನಿಮಾ ಮಾಡ್ಕೊಂಡಿರಿ. ಗೊತ್ತಿದೆ ನಮ್ಗೆ ಪೊಲಿಟಿಕಲ್ ಬ್ಲಡ್ ನಿಮ್ಮೊಳಗೊಳಗಿದೆ ಅಂತ ಹೇಳಿ. ಭಾಷೆ ಭಾಷೆಗಳಿಗೆ, ಜಾತಿ ಜಾತಿಗಳಿಗೆ ಬೆಂಕಿ ಹಚ್ಚುವಂತ ಬ್ಲಡ್ ನಿಮ್ಮೊಳಗಿದೆ ಅಂತ ಗೊತ್ತಿದೆ ನಮ್ಗೆ. ಆದ್ರೆ ಈಗಲೇ ರಾಜಕೀಯ ಶುರು ಮಾಡಬೇಡಿ. Next time be careful.
Beraluu.